ಆತ್ಮೀಯ ರಾಜ್ಯದ ವಿಜ್ಞಾನ ಶಿಕ್ಷಕರೇ, ನಾನು ತಯಾರು ಮಾಡಿರುವಂಥ ಇನ್ನೊಂದು ಅತ್ಯಂತ ಸರಳವಾಗಿರುವಂಥ ಒಂದು ಮಾದರಿ ರೋಧಕಗಳ ಸರಣಿ ಜೋಡಣೆ. ಈ ಒಂದು ಮಾದರಿಯನ್ನು ತಯಾರು ಮಾಡಲಿಕ್ಕೆ ನಾನು ಸುಮಾರು 10 ಓಮ್ ರೋಧಕಗಳನ್ನು ಹೊಂದಿರುವಂಥ 4 ರೋಧಕಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. 10 ಓಮ್ ರೋಧವನ್ನು ಹೊಂದಿರುವಂಥವು. ಹಾಗೆಯೇ ಈ ರೋಧಕಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸ್ಕೊಳ್ಳಿಕ್ಕೆ ಅಂದ್ರೆ ಸಾಲ್ಡರ್ ಮಾಡಿದ್ದೇನೆ. ಹಾಗೆ ಒಂದು ವೈರನ್ನು ಈ ಒಂದು ಒತ್ತುಗುಂಡಿಗೆ ಜೋಡಿಸ್ಕೊಂಡಿದ್ದೇನೆ. ಈ ರೀತಿಯಾಗಿ ಒಂದು ಕನೆಕ್ಟರ್ ಇದೆ. ಹಾಗೆ ಇನ್ನೊಂದು ವೈರನ್ನು ಒಂದು ವಿದ್ಯುತ್ ಬಲ್ಬ್ಗೆ ಮತ್ತು ಹೋಲ್ಡರ್ಗೆ ಜೋಡಿಸ್ಕೊಂಡಿದ್ದೇನೆ. ಮೊದಲಿಗೆ ಈ ಒಂದು 9 ವೋಲ್ಟ್ ಬ್ಯಾಟ್ರಿನ ಕನೆಕ್ಟರನ್ನು ಈ ಕನೆಕ್ಟರ್ಗೆ ಜೋಡಿಸ್ತಾ ಇದ್ದೇನೆ. ಈ ರೀತಿಯಾಗಿ ಜೋಡಿಸ್ಕೋಬೇಕು. ಇಷ್ಟು ಆದಮೇಲೆ ಈಗ ಒತ್ತು ಗುಂಡಿಯನ್ನು ಹಾಕ್ತಾ ಇದ್ದೇನೆ. ಹಾಕಿದಾಗಲೂ ಕೂಡ ಬಲ್ಬ್ ಉರಿತಾ ಇಲ್ಲ, ಏಕೆಂದರೆ ಇಲ್ಲಿ ಮಂಡಲ ಅಪೂರ್ಣವಾಗಿರ್ತದೆ. ಮೊದಲಿಗೆ ನಾನು ಈ ಒಂದು ತುದಿಯನ್ನು ಯಾವುದೇ ರೋಧಕಕ್ಕೆ ಜೋಡಿಸ್ತಾ ಇದ್ದಾಗ ಹಚ್ಚಿದಾಗ ಈ ಬಲ್ಬ್ ಅತ್ಯಂತ ಹೆಚ್ಚು ಪ್ರಕಾಶಮಾನವಾಗಿ ಉರಿತದೆ. ಯಾವಾಗ ಮೊದಲನೆಯ ರೋಧಕಕ್ಕೆ ಜೋಡಿಸ್ಕೊಂಡಾಗ ಆಗ ಸ್ವಲ್ಪ ಬೆಳಕಿನ ಪ್ರಕಾಶತೆ ಅಥವಾ ಬಲ್ಬಿನ ಉರಿಯುವಿಕೆ ಕಡಿಮೆ ಆಗ್ತದೆ. ಕಾರಣ ಮಂಡಲದ ರೋಧ ಹೆಚ್ಚಾಗ್ತಾ ಹೋಗ್ತದೆ. ಏಕೆಂದರೆ ನಮ್ಗೆ ಗೊತ್ತಿದೆ, ಸರಣಿ ಕ್ರಮದಲ್ಲಿ ಆ ರೋಧವು ಹೆಚ್ಚಾಗ್ತಾ ಹೋಗ್ತದೆ, ವಿದ್ಯುತ್ ಪ್ರವಾಹ ಕಡಿಮೆ ಆಗ್ತದೆ. ವಿದ್ಯುತ್ ಪ್ರವಾಹ ಕಡಿಮೆ ಆದಂತೆಲ್ಲ ಆ ಉರಿಯುತ್ತಿರುವ ಬಲ್ಬಿನ ಪ್ರಕಾಶತೆ ಕಡಿಮೆ ಆಗ್ತಾ ಹೋಗ್ತದೆ. ಈಗ ಮತ್ತೆ ನಾನು ಎರಡನೇ ಅದಕ್ಕೆ ಜೋಡಿಸ್ಕೊಂಡಾಗ ಮತ್ತಷ್ಟು ರೋಧ ಹೆಚ್ಚಾಗ್ತದೆ. ಆಗ ವಿದ್ಯುತ್ತಿನ ಉರಿಯುವಿಕೆ ಕಡಿಮೆ, ಬಲ್ಬ್ ಉರಿಯುವಿಕೆ ಕಡಿಮೆ ಆಗ್ತಾ ಇದೆ. ಹಾಗೆಯೇ ಮೂರನೆಯ ರೋಧಕ ಜೋಡಿಸ್ಕೊಂಡಿದ್ದೇನೆ, ಆಗಲೂ ಕೂಡ ಕಡಿಮೆ ಆಗ್ತಾ ಇದೆ. ಇನ್ನು ನಾಲ್ಕನೆಯ ರೋಧಕ ಜೋಡಿಸ್ಕೊಂಡಾಗ ಬಲ್ಬ್ ಉರಿತಾ ಇಲ್ಲ, ಏಕೆಂದರೆ ಮಂಡಲದ ಒಂದು ವಿದ್ಯುತ್ ಪ್ರವಾಹ ಕಡಿಮೆ ಆಗ್ತದೆ, ರೋಧ ತುಂಬ ಹೆಚ್ಚಾಗ್ತದೆ. ಹಾಗಾಗಿ ಬಲ್ಬ್ ಉರಿಲಿಕ್ಕೆ ಬೇಕಾಗಿರುವಷ್ಟು ವಿದ್ಯುತ್ ಪ್ರವಾಹ ಆಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಅದು ಉರಿತಾ ಇಲ್ಲ. ಈ ರೀತಿಯಾಗಿ ಮಕ್ಕಳಿಗೆ ತುಂಬ ಸುಲಭವಾಗಿ ನಾವು ಏನಪ್ಪ ಅಂದ್ರೆ ಮಕ್ಕಳಿಗೆ ತರಗತಿಯಲ್ಲಿ ಈ ರೀತಿಯಾಗಿ ಸರಣಿ ಕ್ರಮದಲ್ಲಿ ವಿದ್ಯುತ್ ಪ್ರವಾಹ ಕಡಿಮೆ ಆಗ್ತದೆ ಅಂತ ಮತ್ತು ರೋಧ ಹೆಚ್ಚಾಗ್ತದೆ ಅಂತೇಳಿ ಹೇಳ್ಬೋದು. ಇದೇ ಒಂದು ಮಾದರಿಯನ್ನು ನಾನು ಏನಪ್ಪ ಅಂದರೆ ಈ ಡಿಜಿಟಲ್ ಅಮ್ಮೀಟರ್ ಮತ್ತು ವೋಲ್ಟ್ ಮೀಟರನ್ನು ಮಾಡಿಕೊಂಡು ತಯಾರಿಸಿದ್ದೇನೆ. ಅದೇ ಮಾದರಿ ಸೇಮ್ ಇದೆ, ಬಟ್ ವ್ಯತ್ಯಾಸ ಏನಪ್ಪ ಅಂದರೆ ಇದು ಇಲ್ಲಿ ಅಮ್ಮೀಟರ್ ಅನ್ನೋಂಥ ಒಂದು ಸಾಧನ ನಾನು ಡಿಜಿಟಲ್ ಅಮ್ಮೀಟರ್ ಮತ್ತು ವೋಲ್ಟ್ ಮೀಟರ್ನ ಇಟ್ಕೊಂಡಿದ್ದೇನೆ. ಇಲ್ಲಿ ಎರಡು ಬ್ಯಾಟ್ರಿ ಇದ್ದಾವೆ. ಒಂದು ಬ್ಯಾಟ್ರಿ ಸಂಪೂರ್ಣವಾಗಿ ಈ ಒಂದು ಡಿಜಿಟಲ್ ಅಮ್ಮೀಟರ್ಗೆ ಹೋಗ್ತದೆ. ಇದು ಕೇವಲ ಇದಕ್ಕೆ ಪವರ್ ಸಪ್ಲೈ ಮಾಡಲಿಕ್ಕೆ ಈ ಒಂದು ಬ್ಯಾಟ್ರಿ. ಇನ್ನೊಂದು ಬ್ಯಾಟ್ರಿ ಮಂಡಲಕ್ಕೆ ಸಂಬಂಧಪಟ್ಟಿರ್ತದೆ. ಮೊದಲಿಗೆ ನಾನು ಏನಪ್ಪ ಅಂದರೆ ಈ ಒಂದು ಒತ್ತುಕೊಂಡು ಹಾಕ್ತಾ ಇದ್ದೇನೆ. ಒತ್ತು ಹಾಕಿದಾಗ ಈಗ ಈ ಒಂದು ಬ್ಯಾಟ್ರಿಯ ಒಂದು ವೋಲ್ಟೇಜ್ 3.9 ಇದೆ. ಯಾವುದೇ ವಿದ್ಯುತ್ ಪ್ರವಾಹ ಮಂಡಲ ಆಗ್ತಾ ಇಲ್ಲ. ಈಗ ನಾನು ಈ ಒಂದು ವಾಹಕ ತುದಿಯನ್ನು ಮೊದಲಿಗೆ ಯಾವುದೇ ರೋಧಕ ಜೋಡಿಸ್ಕೊಳ್ಳೋದಿದ್ದಾಗ ಹಚ್ಚಿದಾಗ ಇಲ್ಲಿ ಒತ್ಕೊಂಡು ಆಫ್ ಇದೆ, ಇದನ್ನು ಆನ್ ಮಾಡ್ಕೋಬೇಕು. ಆನ್ ಮಾಡ್ಕೊಂಡ್ಬಿಟ್ಟು ಈಗ ಇದನ್ನು ನಾನು ಇಲ್ಲಿ ಹಚ್ಚಿದಾಗ ಈಗ ನೋಡಿ, ಮಂಡಲದ ಒಟ್ಟು ವಿದ್ಯುತ್ ಪ್ರವಾಹ 0.39 ಆಗ್ತಾ ಇದೆ. ನಂತರ ಇದನ್ನು ತೆಗೆದುಬಿಟ್ಟು ಒಂದು ಮೊದಲನೆಯ ರೋಧಕಕ್ಕೆ ಜೋಡಿಸ್ಕೊಂಡಾಗ ಆಗ ಮಂಡಲದ ರೋಧ 10 ಓಮ್ ಆಗ್ತದೆ. ಆಗ ವಿದ್ಯುತ್ ಪ್ರವಾಹ 0.26 ಆಗ್ತಾ ಇದೆ. ತದನಂತರ ಇನ್ನೊಂದು ರೋಧಕಕ್ಕೆ ಅಂದರೆ ಮೊದಲ ಎರಡು ರೋಧಕಕ್ಕೆ ಜೋಡಿಸ್ಕೊತಿದ್ದೇನೆ. ಆಗೇನಾಗ್ತಾ ಇದೆಪ್ಪ ಅಂದರೆ ವಿದ್ಯುತ್ ಪ್ರವಾಹ ಮತ್ತಷ್ಟು ಕಡಿಮೆ ಆಗ್ತಾ ಇದೆ, 0.18 ಆಗ್ತಾ ಇದೆ.
ಇನ್ನು ಮೂರನೆಯ ರೋಧಕ, ಮೂರು ರೋಧಕಗಳನ್ನು ಜೋಡಿಸ್ಕೊಂಡು ನಾನು ಈ ಒಂದು ತಂತಿಯನ್ನು ಜೋಡಿಸಿದಾಗ ಆಗೇನಾಗುತ್ತೆ, ಮತ್ತಷ್ಟು ಏನಾಗ್ತದಪ್ಪ ಅಂದ್ರೆ ಪ್ರವಾಹ ಕಡಿಮೆ ಆಗ್ತದೆ, 0.13 ಆಗ್ತದೆ. ಹಾಗೆಯೇ ನಾಲ್ಕು ರೋಧಕಗಳನ್ನು ಸರಣಿ ಕ್ರಮ ಜೋಡಿಸ್ಕೊಂಡ್ಬಿಟ್ಟು ಅದಕ್ಕೆ ಟಚ್ ಮಾಡಿದಾಗ ಇನ್ನೂ ಕಡಿಮೆ ಆಗ್ತದೆ, 0.07. ಈ ರೀತಿಯಾಗಿ ನಾವು ಮಕ್ಕಳಿಗೆ ಇಲ್ಲಿ ನೋಡ್ಬೋದು ನೀವು, ಬಲ್ಬ್ ಕೂಡ ಪ್ರಕಾಶ ಜಾಸ್ತಿ ಆಗ್ತದೆ, ಇಲ್ಲಿ ಕಡಿಮೆ ಆಗ್ತಾ ಇದೆ, ಇಲ್ಲಿ ಇನ್ನೂ ಕಡಿಮೆ ಆಗ್ತಾ ಇದೆ, ಇಲ್ಲಿ ಇನ್ನೂ ಕಡಿಮೆ ಆಗ್ತಾ ಇದೆ, ಉರಿತಾನೆ ಇಲ್ಲ. ಹಾಗಾಗಿ ಕಾರಣ ಈ ರೀತಿಯಾಗಿ ರೋಧಕಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸ್ಕೊಳ್ಳೋದ್ರಿಂದ ಏನಪ್ಪ ಅಂದ್ರೆ ಮಂಡಲದ ವಿದ್ಯುತ್ ಪ್ರವಾಹ ಕಡಿಮೆ ಆಗ್ತದೆ, ರೋಧ ಹೆಚ್ಚಾಗ್ತದೆ ಅಂತೇಳಿ ಈ ರೀತಿಯಾಗಿ ಡಿಜಿಟಲ್ ಆಗಿರುವಂಥ ಮೀಟರನ್ನು ಹಾಗೂ ವೋಲ್ಟ್ ಮೀಟರನ್ನು ಜೋಡಿಸ್ಕೊಂಡ್ಬಿಟ್ಟು ಮಕ್ಕಳಿಗೆ ಸುಲಭವಾಗಿ ವಿವರಣೆ ಕೊಡಬಹುದು. ಇದು ಏನಪ್ಪ ಅಂದರೆ ಇದೇ ಒಂದು ರೋಧಕಗಳ ಸರಣಿ ಜೋಡಣೆಗೆ ಸಂಬಂಧಪಟ್ಟಂಥ ಒಂದು ಮಾದರಿಯಾಗಿದೆ. ಹಾಗೆಯೇ ರೋಧಕಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸ್ಕೊಳ್ಳೋದ್ರಿಂದ ಆಗುವಂತಹ ಅನಾನುಕೂಲಗಳನ್ನು ನೋಡ್ತಾ ಹೋದರೆ, ಈಗ ಈ ಒಂದು ರೋಧಕಗಳ ಸರಣಿ ಜೋಡಣೆ ಸಂಬಂಧಪಟ್ಟಂತೆ ಅಥವಾ ವಿದ್ಯುತ್ ಉಪಕರಣಗಳನ್ನ ಸರಣಿ ಕ್ರಮದಲ್ಲಿ ಜೋಡಿಸೋದು ಉತ್ತಮವಲ್ಲ ಯಾಕೆ ಅನ್ನೋದಕ್ಕೆ ಈ ಒಂದು ಪ್ರಯೋಗ ಮೂಲಕ ನಾವು ಈ ಒಂದು ಮಾದರಿ ಮೂಲಕ ವಿವರಣೆ ಕೊಡ್ಬೋದು. ನಾನೀಗ ಈ ಒಂದು ಮಾದರಿ ಮಾಡ್ಕೊಳ್ಳಿಕ್ಕೆ ನಾಲ್ಕು ಹೋಲ್ಡ್ರನ್ನು ಈ ರೀತಿ ಜೋಡಿಸ್ಕೊಂಡಿದ್ದೇನೆ. ಒಂದರ ಮುಂದೆ ಒಂದು ಜೋಡಿಸ್ಕೊಂಡ್ಬಿಟ್ಟು ನಾಲ್ಕು ಹೋಲ್ಡರ್ ಹಾಗೂ ನಾಲ್ಕು ಬಲ್ಬ್ ಹಾಕಿದ್ದೇನೆ. ಹಾಗೆ ಒಂದು ಬ್ಯಾಟ್ರಿ ಇದೆ, ಒಂದು ಒತ್ತುಗುಂಡಿ ಇದೆ. ಈಗ ನಾನು ಒತ್ತುಗುಂಡಿಯನ್ನು ಹಾಕಿದಾಗ ತಕ್ಷಣ ಏನಾಗುತ್ತೆ ಅಂದರೆ ಎಲ್ಲ ಬಲ್ಬು ಗ್ಲೋ ಆಗ್ತಿದ್ದಾವೆ. ಆಕಸ್ಮಿಕವಾಗಿ ಇದರಲ್ಲಿ ಯಾವುದಾದ್ರೂ ಒಂದು ಬಲ್ಬು ಸುಟ್ಟು ಹೋಗಿಬಿಡ್ತು ಅಂದ್ರೆ ಹಾಗೆ ಏನಾಗುತ್ತೆ, ಮಂಡಲ ಅಪೂರ್ಣ ಆಗ್ತದೆ. ಹಾಗಾಗಿ ಯಾವುದೇ ಬಲ್ಬು ಕೂಡ ಕೆಲಸವನ್ನು ಮಾಡೋದಿಲ್ಲ. ಇದೇ ರೀತಿಯಾಗಿ ಉಪಕರಣಗಳನ್ನು ನಾವು ಸರಣಿ ಕ್ರಮದಲ್ಲಿ ಜೋಡಿಸಿದ್ವಿ ಅಂತಂದ್ರೆ ಯಾವುದಾದ್ರೂ ಒಂದು ಉಪಕರಣ ಕೆಟ್ಟು ಹೋಗ್ಬಿಟ್ರೆ ಉಳಿದೆಲ್ಲವೂ ಕೂಡ ಕಾರ್ಯವನ್ನು ನಿರ್ವಹಿಸುವುದಿಲ್ಲ. ಮತ್ತೆ ಯಾವ ಉಪಕರಣ ಕೆಟ್ಟು ಹೋಗಿದೆ ಅಂತಲೂ ಪತ್ತೆ ಹಚ್ಚೋದು ತುಂಬ ಕಷ್ಟ ಆಗ್ತದೆ. ಇನ್ನೊಂದು ಅನಾನುಕೂಲ ಏನಪ್ಪ ಅಂದ್ರೆ ನಾವು ಬಳಸುವಂಥ ಎಲ್ಲ ವಿದ್ಯುತ್ ಉಪಕರಣಗಳು ಒಂದೇ ರೀತಿಯ ವಿದ್ಯುತ್ ಪ್ರವಾಹವನ್ನು ಒಂದೇ ರೀತಿಯ ವಿದ್ಯುತ್ ಪ್ರವಾಹ ಬೇಕಾಗಿರುವುದಿಲ್ಲ. ಬೇರೆ ಬೇರೆಯ ಉಪಕರಣಗಳಿಗೆ ಬೇರೆ ಬೇರೆಯ ವಿದ್ಯುತ್ ಪ್ರವಾಹ ಬೇಕಾಗಿರುತ್ತದೆ. ಹಾಗಾಗಿ ಸರಣಿ ಕ್ರಮದಲ್ಲಿ ಎಲ್ಲ ಉಪಕರಣಗಳು ಒಂದೇ ರೀತಿಯ ವಿದ್ಯುತ್ ಪ್ರವಾಹವನ್ನು ಪಡ್ಕೋತವೆ. ಹಾಗಾಗಿ ವಿದ್ಯುತ್ ಉಪಕರಣಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸೋದು ಉಪಯುಕ್ತ, ಉತ್ತಮವಲ್ಲ ಅಂತ ನಾವು ಈ ರೀತಿಯಾಗಿ ಮಕ್ಕಳಿಗೆ ತುಂಬ ಸುಲಭವಾಗಿ ಈ ಒಂದು ಮಾದರಿ ಮೂಲಕ ವಿವರಣೆಯನ್ನು ಕೊಡಬಹುದು. ಇದೇ ಒಂದು ಮಾದರಿ ನಾನು ಏನಪ್ಪ ಅಂದರೆ ಇಲ್ಲಿ ಬಳಸಿರುವಂತಹ ಇದು ಹಾರ್ಡ್ ಫೋಮ್ ಶೀಟ್ ಆಗಿದೆ. ಸ್ವಲ್ಪ ನಮಗೆ ತಾಳಿಕೆ ಬಾಳಿಕೆ ತುಂಬ ಆಕರ್ಷಣೀಯವಾಗಿ ಕಾಣಬೇಕಾದ್ರೆ ಇದೇ ಒಂದು ಮಾದರಿಯನ್ನು ನಾನು ಅಕ್ರಿಲಿಕ್ ಶೀಟನ್ನು ಹಾಕಿ ಮಾಡ್ಕೊಂಡಿದ್ದೇನೆ. ಇದು ಕೂಡ ಸೇಮ್ ಆಗಿದೆ. ಬಟ್ ಏನಪ್ಪ ಇಲ್ಲಿ ಕೂಡ ತುಂಬ ಆಕರ್ಷಣೀಯವಾಗಿ ಕಾಣಲಿ ಅಂತೇಳಿ ನಾನು ಈ ರೀತಿಯಾಗಿರುವಂಥ ಒಂದು ಏನಪ್ಪ ಅಂದ್ರೆ ಅಕ್ರಿಲಿಕ್ ಶೀಟ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ಸೇಮ್ ಹಾಗೆ ಆಗ್ತಾಯಿದೆ ನೋಡಿ. ಈಗ ಮಂಡಲ ಅಪೂರ್ಣವಾಗಿದೆ, ಬಲ್ಬ್ ಎಲ್ಲ ಹೋಗ್ತವೆ. ಮತ್ತೆ ಮಂಡಲ ಪೂರ್ಣ ಆಯಿತು, ಎಲ್ಲ ಬಲ್ಬ್ಗಳು ಉರಿತಾ ಇದ್ದಾವೆ. Thank you one and all.